ಪ್ರಕೃತಿ ಸೃಷ್ಟಿಕರ್ತನ ಅಭೂತಪೂರ್ವ ವಿಸ್ಮಯ. ಅದು ಶತಶತಮಾನಗಳಿಂದಲೂ ಮಾನವನಿಂದ ಭೇದಿಸಲು ಅಸಾಧ್ಯವಾದ ಕೌತುಕಗಳ ಆಗರ. ಬಗೆದಷ್ಟು ಮುಗಿಯದ, ಅರ್ಥೈಸಿಕೊಳ್ಳಲು ಯತ್ನಿಸಿದಷ್ಟು ರಹಸ್ಯಮಯ ಎನಿಸುವ ಈ ನಿಸರ್ಗದಲ್ಲಿ ನಿಜಕ್ಕೂ ಅಗೋಚರ ಶಕ್ತಿಗಳು ನೆಲೆಸಿವೆಯ? ಈ ಪ್ರಶ್ನೆಗೆ ಉತ್ತರ ಕಂಡುಕೊಳ್ಳುವ ವಿಶೇಷ ಕಾರ್ಯಕ್ರಮವೇ ಇದು ಸಾಧ್ಯ. ಕಾಡು ಮಧ್ಯದಲ್ಲಿದೆ ಆ ಬೆಟ್ಟ. ನೋಡಲು ಮಾಮೂಲಾಗಿ ಕಂಡರೂ ಆ ಬೆಟ್ಟದಲ್ಲಿ ನಡೆಯುವ ಭಯಾನಕ ಸಂಗತಿಗಳಿಗೆ ಎಂಥ ಎದೆಗಾರನೂ ಕೂಡ ಒಂದು ಕ್ಷಣ ಹೆದರಿ ಬೀಳುತ್ತಾನೆ. ಎಲ್ಲರೂ ಆ ಬೆಟ್ಟವನ್ನ ದೆವ್ವದ ಬೆಟ್ಟ ಅಂತ ಕರೀತಾರೆ. ಹಾಗಾದರೆ ಆ ಬೆಟ್ಟದಲ್ಲಿ ಏನಿದೆ? ಈ ಬೆಟ್ಟದ ಭಯಾನಕತೆಗೆ ಏನು ಕಾರಣ? ಬನ್ನಿ ನೋಡೋಣ.
ಈ ಭೂಮಿಯ ಮೇಲೆ ನಡೆಯದ ಅಚ್ಚರಿಗಳಿಲ್ಲ, ನಡೆಯದ ಪವಾಡಗಳಿಲ್ಲ. ಸಾಮಾನ್ಯನ ಮುಂದೆ ಅಸಾಮಾನ್ಯ ಸಂಗತಿಗಳು ಉಂಟಾದರೆ ಅವೆಲ್ಲ ಚಮತ್ಕಾರಗಳು, ಪವಾಡಗಳು ಅನ್ನಿಸುತ್ತವೆ. ಅಂತಹ ಸಂಗತಿಗಳನ್ನು ಬಿಡಿಸುತ್ತಾ ಹೋದಷ್ಟು ಅವು ರಹಸ್ಯವಾಗುತ್ತಾ ಹೋಗುತ್ತವೆ. ಕೆಲವೊಂದು ಸಾರಿ ಅವು ಭಯಾನಕತೆಯನ್ನ ಹುಟ್ಟು ಹಾಕುತ್ತವೆ. ಅಂತಹ ಸಂಗತಿಗಳ ರಹಸ್ಯವನ್ನ ಭೇದಿಸಲು ಬಂದವರ ಮುಂದೆ ಭಯಾನಕತೆ ಉಂಟಾಗುವುದರ ಜೊತೆಗೆ ಅವರಿಗೆ ಆಘಾತವೂ ಕೂಡ ಎದುರಾಗಬಹುದು. ಅಂತಹ ಸಂಗತಿಗಳ ರಹಸ್ಯವನ್ನ ಬಯಲು ಮಾಡಲು ಹೋದ ಎಷ್ಟೋ ಜನಕ್ಕೆ ಅಪಾಯ ಎದುರಾಗಿದೆ. ಸುಮಾರು ಸಲ ಅವರ ಪ್ರಾಣಕ್ಕೆ ಗಂಡಾಂತರವೂ ಒದಗಿ ಬಂದಿದೆ. ಇಂತಹ ಆ ಕಾಣದ ಶಕ್ತಿಯ ರಹಸ್ಯಗಳು ಇಂದಿಗೂ ಕೂಡ ನಮ್ಮ ಮಧ್ಯದಲ್ಲಿ ಇದ್ದುಕೊಂಡು ಭಯಾನಕತೆಯನ್ನ ಉಂಟು ಮಾಡುತ್ತಿವೆ. ಅಂತಹ ಸಂಗತಿಗೆ ನೇರ ಸಾಕ್ಷಿಯಾಗಿ ಭಯಾನಕತೆಯನ್ನ ಹುಟ್ಟುಹಾಕಿ ಭಯಂಕರವಾಗಿ ಭಯ ಬೀಳಿಸ್ತಾ ಇದೆ ಈ ಬೆಟ್ಟ. ಎಲ್ಲರೂ ಈ ಬೆಟ್ಟವನ್ನ ದೆವ್ವದ ಬೆಟ್ಟ ಅಂತಾರೆ. ಯಾಕಂದ್ರೆ ಈ ಬೆಟ್ಟದಲ್ಲಿದೆ ಒಂದು ದೊಡ್ಡ ಕಲ್ಲು.
ಯಾಕೋ ಶಬ್ದ ಬರ್ತಾ ಇದೆ.
ಈ ಬೆಟ್ಟವನ್ನ ಹತ್ತಿ ಯಾರೂ ಕೂಡ ಈ ಕಲ್ಲನ್ನ ಮುಟ್ಟಿ ಅಲ್ಲಿ ಏನು ಬದಲಾವಣೆ ಮಾಡಲು ಸಾಧ್ಯವಿಲ್ಲವಂತೆ. ಯಾಕಂದ್ರೆ ಅಲ್ಲಿ ದೆವ್ವಗಳ ಆರ್ಭಟ ಜೋರಾಗಿದೆಯಂತೆ.
ದೆವ್ವದ ಕಲ್ಲು ಅಂತ ಅದರ ಹೆಸರು. ಅದರ ಹೆಸರೇ ದೆವ್ವದ ಕಲ್ಲು. ಆ ದೆವ್ವದ ಕಲ್ಲಿನಿಂದಾಗಿ ಅಲ್ಲಿ ಆ ಊರಿನಲ್ಲಿ ಹಿಂದೆ ಏನು ಇಂಪ್ರೂವ್ಮೆಂಟ್ಸ್ ಮಾಡೋಕೆ ಆಗ್ತಿರ್ಲಿಲ್ಲ, ದೆವ್ವಗಳ ಕಾಟ ಜಾಸ್ತಿ ಇತ್ತು.
ಈ ಬೆಟ್ಟವನ್ನ ಹತ್ತಿ ಯಾರಾದರೂ ಈ ಕಲ್ಲು ಬಂಡೆಗಳ ಕಡೆ ಹೋದ್ರೆ ಅಲ್ಲಿ ಕೇಳಿಸುತ್ತಂತೆ ವಿಚಿತ್ರ ಧ್ವನಿ.
ಅದು ಶಬ್ದ ಭಾರಿ ಭಯಾನಕ ಶಬ್ದಗಳು ಮತ್ತು ಬೇಡದ ಚಿತ್ರಗಳು ಕಾಣೋದು ಇವೆಲ್ಲ ಮಾಡುತ್ತದೆ.
ಕೆಲವು ಸಾರಿ ಹುಚ್ಚು ಸಾಹಸ ಮಾಡಿ ಬಂಡೆ ಕಡೆಗೆ ಹೋದ ಹಲವರು ಪ್ರಾಣಕ್ಕೆ ಆಪತ್ತು ತಂದುಕೊಂಡಿದ್ದಾರಂತೆ.
ಹೌದೌದು, ಈಗಲೂ ಭಯ ಇದೆ. ಕಂಬಳಿ ಹೆಗಲ ಮೇಲೆ ಆಗ ಹೆಚ್ಚಿನ ಭಾಗ ಕಂಬಳಿ ಹಿತ್ಲಗದ್ದೆ ಹತ್ರ ಕಂಬಳಿ ಬಿಟ್ಟು ಕಂತೆ ಬಸವನ ಹತ್ರ ತಿರುಗಿ ನೋಡಿದರು ಅಂತ. ಅಂದರೆ ಅಷ್ಟು ಅಲ್ಲಿವರೆಗೆ ನೋಡೇ ಇಲ್ಲ, ನೋಡೋಕೆ ಹೆದರಿಕೆ, ದೆವ್ವ ಬರುತ್ತೆ ಅಂತ. ಅಲ್ಲಿ ನೋಡಿದಾಗ ಕಂಬಳಿ ಇಲ್ಲ, ಹೋಗಿದೆ.
ಈ ಬೆಟ್ಟದ ಕೆಳಗಿರುವ ಊರಿನ ಪ್ರತಿಯೊಬ್ಬ ಈ ಬೆಟ್ಟಕ್ಕೆ ಹೋಗಿ ದೆವ್ವಗಳ ಕಾಟಕ್ಕೆ ಸಿಕ್ಕು ಒದ್ದಾಡಿದ ಸಂಗತಿಯನ್ನ ಇಲ್ಲಿಯ ಕೆಲ ಹಿರಿಯರು ಹೇಳುತ್ತಾರೆ. ಈ ಬೆಟ್ಟದ ಕೆಳಗಿರುವ ಮಲ್ಲಪ್ಪ ಎನ್ನುವ ವ್ಯಕ್ತಿಯೊಬ್ಬ ಒಂದು ಸಲ ಈ ಬೆಟ್ಟದಲ್ಲಿರುವ ದುಷ್ಟ ಶಕ್ತಿಗಳ ಬಗ್ಗೆ ಅರಿಯದೆ ಸೌದೆ ಕಡಿಯಲೆಂದು ಬೆಟ್ಟವನ್ನ ಹತ್ತಿದ್ದನಂತೆ. ಸಂಜೆವರೆಗೂ ಈ ಬೆಟ್ಟದಲ್ಲಿ ಸೌದೆ ಕಡಿದು ಸಂಜೆ ಹೊತ್ತಿಗೆ ಬೆಟ್ಟವನ್ನ ಇಳಿದು ಊರು ಸೇರುವಾಗ ಆತ ಸೌದೆ ಕಡಿದ ಜಾಗದಲ್ಲಿ ತನ್ನ ಕತ್ತಿಯನ್ನ ಬಿಟ್ಟು ಬಂದಿದ್ದನಂತೆ. ಮನೆಗೆ ಬಂದಾಗ ಕತ್ತಿ ನೆನಪಿಗೆ ಬಂದಿತ್ತಂತೆ.
ಕಾಡಿಗೆ ಸೌದೆ ಕಡಿಯೋಕ್ಕಂತ ಹೋದರು. ಸೌದೆ ಕಡಿಯೋಕ್ಕೆ ಹೋಗಬೇಕಾದ್ರೆ ಸೌದೆ ಕಡಿದ್ಬಿಟ್ಟು ಕತ್ತಿ ಅಲ್ಲಿ ಬಿಟ್ಬಿಟ್ಟು ವಾಪಸ್ ಬಂದು ಮನೆಗೆ ಬಂದರು. ಮನೆಗೆ ಬರಬೇಕಾದ್ರೆ ಕತ್ತಿ ಇರಲಿಲ್ಲ.
ಕೂಡಲೇ ಆತ ವಾಪಸ್ಸು ಬೆಟ್ಟವನ್ನ ಹತ್ತಿ ತಾನು ಸೌದೆ ಕಡಿದಿದ್ದ ಸ್ಥಳಕ್ಕೆ ಹೋಗಿದ್ದನಂತೆ. ಅಲ್ಲಿ ಆ ಬಂಡೆ ಕಲ್ಲಿನ ಗವಿಯಲ್ಲಿದ್ದ ದೆವ್ವಗಳೆಲ್ಲ ಮಲ್ಲಪ್ಪನ ಕತ್ತಿಯನ್ನ ಕೈಯಲ್ಲಿ ಹಿಡಿದು ಕುಣಿಯುತ್ತಿದ್ದವಂತೆ.
ದೈಗಳೆಲ್ಲ ಸೇರ್ಕೊಂಡು ಕತ್ತಿ ಹಿಡ್ಕೊಂಡು ಕುಣಿತಾ ಇದ್ವಂತೆ.
ಇದನ್ನ ಕಂಡು ಹೆದರಿದ ಮಲ್ಲಪ್ಪ ಅವುಗಳ ಕೈಯಿಂದ ಆ ಕತ್ತಿಯನ್ನ ಕಿತ್ತುಕೊಳ್ಳುವುದು ಕಷ್ಟವೆನಿಸಿತ್ತಂತೆ. ಕೂಡಲೇ ಮಲ್ಲಪ್ಪ ಆ ದೆವ್ವಗಳ ತರಹ ಮುಖಕ್ಕೆ ಮಸಿ ಬಳಿದುಕೊಂಡು ಅವುಗಳ ಮಧ್ಯದಲ್ಲಿ ಕುಣಿಯತೊಡಗಿದನಂತೆ. ಹಾಗೆ ಮೆಲ್ಲನೆ ಅವುಗಳಿಗೆ ಅನುಮಾನ ಬರದಂತೆ ಅವುಗಳ ಕೈಯಲ್ಲಿಯ ಕತ್ತಿಯನ್ನ ಕಿತ್ತುಕೊಂಡು ಹಾಗೆ ಆ ದೆವ್ವಗಳ ಮುಖ್ಯಸ್ಥನ ತಲೆಯ ರೋಮವನ್ನ ಕತ್ತಿಯಿಂದ ಕೊಯ್ದುಕೊಂಡು ಅಲ್ಲಿಂದ ಓಡುತ್ತಾ ಬೆಟ್ಟ ಇಳಿದು ಮನೆ ಸೇರಿದ್ದನಂತೆ. ಅಚ್ಚರಿ ಅಂದ್ರೆ ಇವನು ಮನೆಗೆ ಬರುವಷ್ಟರಲ್ಲಿ ಆ ದೆವ್ವಗಳೆಲ್ಲ ಬಂದು ಇವನ ಮನೆ ಸೇರಿದ್ದವಂತೆ.
ಆಗ ಇವನೇ ಮಾಡಿದೆ, ಈ ಕತ್ತಿ ಇಸ್ಕೊಳ್ಳೋಕೆ ಸಲುವಾಗಿ ಪಟೇಲ ಈ ಕತ್ತಿಯನ್ನು ಇಸ್ಕೋಬೇಕಾದ್ರೆ ಕೈಗೆ ಮಖಕ್ಕೆಲ್ಲ ಮಸಿ ಬಳ್ಕೊಬಿಟ್ಟು ಹೋಗಿ ಅವ್ರ ಜೊತೆಲೇ ಕುಣಿಯೋಕೆ ನಿಂತ್ಕೊಂಡಂತೆ. ಕುಣಿತಾ ಇರಬೇಕಾದ್ರೆ ಆಗ ಈ ದೈಗಳೇನು ಮಾಡ್ದ, ಇವ್ನಿಗೆ ಗೊತ್ತಿಲ್ಲದೆ ಮ್ಯಾಕ್ ನೋಡ್ಕೊಂಡು ಕುಣಿತಾ ಇರಬೇಕಾದ್ರೆ ಕತ್ತಿ ಇವನ ಕೈ ಕೊಟ್ಬಿಟ್ವಂತೆ. ಕತ್ತಿ ಕೊಡಬೇಕಾದ್ರೆ ಈ ದೈದ ಯಜಮಾನ್ ದೈ ಇತ್ತಲ್ಲ, ಅದರ ತಲೆ ಕೂದಲ ಕುಯ್ಕೊಬಿಟ್ಟು ಮನೆಗೆ ತಗೊಬಂದ್ಬಿಟ್ನಂತೆ. ಆಗ ಈ ದೈಗಳೆಲ್ಲ ಮನೆಗೆ ಬಂದು ಸೇರ್ಕೊಬಿಟ್ಟ.
ಆ ದೆವ್ವಗಳನ್ನ ಪಳಗಿಸುವ ವಿದ್ಯೆಯನ್ನ ಕಲಿತಿದ್ದ ಮಲ್ಲಪ್ಪ ಅಂದಿನಿಂದ ತನ್ನ ಗದ್ದೆಯಲ್ಲಿ ಕೆಲಸವನ್ನ ಮಾಡಿಸತೊಡಗಿದನಂತೆ. ಅವುಗಳು ಮೊದಮೊದಲು ಕೆಲಸವನ್ನ ಉಲ್ಟಾ ಪಲ್ಟಾ ಮಾಡುತ್ತಿದ್ದವಂತೆ. ಇವನು ಹೇಳಿಕೊಟ್ಟಾಗ ಮತ್ತೆ ಸರಿಯಾಗಿ ಮಾಡುತ್ತಿದ್ದವಂತೆ.
ಮನೆಗೆ ಬಂದು ಸೇರ್ಕೋಬೇಕಾದ್ರೆ ಇವನು ಆಗ ಇವ ದೈಗಳು ಸಾಕ್ಯಂದು ಅನ್ನ ಕೊಟ್ಕೊಂಡು ಸಾಕ್ಯಂದಿದ್ದ. ಇವು ಕೆಲಸ ಮಾಡುವಂತೆ ಮನೆ.
ಹೀಗೆ ಕೆಲವು ದಿನ ಕಳೆದಿತ್ತಂತೆ. ಒಂದಿನ ಮಲ್ಲಪ್ಪನ ಹೆಂಡತಿ ಅವನ ಬಟ್ಟೆ ತೊಳೆಯುವಾಗ ಅವನ ಬಟ್ಟೆಯಲ್ಲಿ ಆ ದೆವ್ವದ ಮುಖ್ಯಸ್ಥನ ಕತ್ತರಿಸಿದ ತಲೆಯ ಕೂದಲು ಸಿಕ್ಕಿತ್ತಂತೆ. ಆಕೆ ಅದನ್ನು ಹೊರಗೆ ಬಿಸಾಕಿದ್ದಳಂತೆ. ಕೂಡಲೇ ಅದನ್ನು ತೆಗೆದುಕೊಂಡ ಆ ದೆವ್ವಗಳು ಅಲ್ಲಿಂದ ಓಡಿ ಹೋಗಿ ಮತ್ತೆ ಆ ಬೆಟ್ಟವನ್ನ ಸೇರಿದ್ದವಂತೆ. ಆವತ್ತಿಂದ ಮತ್ತೆ ಆ ಬೆಟ್ಟದಲ್ಲಿ ಅವುಗಳ ಕಾಟ ಹೆಚ್ಚಾಯಿತಂತೆ.
ಬಟ್ಟೆ ಒಗೆಯಬೇಕಾದ್ರೆ ಅವನ ಹೆಂಡ್ತಿ ಏನು ಮಾಡಿಲ್ಲಂತೆ, ಎಲ್ಲ ಬಟ್ಟೆ ತೆಗೆದು ಈಚೆಗೆ ಹಾಕಬೇಕಾದ್ರೆ ಈ ದೈಗಳೇ ಮಾಡಿದ್ವಂತೆ ಎಲ್ಲ ಕೊಡ್ಕೊಡ್ಕೆ ಹಾಕಬೇಕಾದ್ರೆ ಈ ಜುಟ್ಟು ಸಿಕ್ಬಿಡ್ತಂತೆ. ಆ ಜುಟ್ಟು ಸಿಕ್ಕಬೇಕಾದ್ರೆ ಈ ಯಜಮಾನ್ ದೈ ಇತ್ತಲ್ಲ, ಆಗ ಜುಟ್ಟು ಸಿಕ್ತಿದ್ದಂಗೆ ಈ ಜುಟ್ಟು ತಗೊಂಡಿದ್ದ ಕೆಲಸ ಓಡಿಬಿಟ್ವಂತೆ.
ಅಷ್ಟೇ ಅಲ್ಲ, ಕೆಲವೇ ದಿನದಲ್ಲಿ ಅಷ್ಟು ದಿನ ಆ ದೆವ್ವಗಳಿಂದ ಕೆಲಸ ಮಾಡಿಸಿದ್ದ ಮಲ್ಲಪ್ಪನ ವಂಶವೇ ಸರ್ವನಾಶವಾಗಿ ಹೋಯಿತಂತೆ. ಈಗ ಅವರ ಮನೆತನದ ಹೆಸರು ಹೇಳುವುದಕ್ಕೂ ಯಾರೂ ಇಲ್ಲವಂತೆ.
ಅದೇ ಸಾಕಿದ್ದಾಗ ಇದು ಇತ್ತು. ಅವರೆಲ್ಲ ದೆವ್ಗಳೆಲ್ಲ ಹೋದ್ಮೇಲೆ ಇನ್ನಿವರು ಸರ್ವನಾಶ ಆಗಿ ಹೋದರು.
ಮೊದಲೇ ಮಾನವರನ್ನ ಕಂಡರೆ ಆಗದ ಆ ಪ್ರೇತಗಳಿಗೆ ಈ ಘಟನೆ ಆದಾಗಿನಿಂದ ಮಾನವರ ಮೇಲೆ ಮತ್ತಷ್ಟು ಉರಿದು ಬೀಳತೊಡಗಿದ್ದವಂತೆ. ಅಂದಿನಿಂದ ಈ ಬೆಟ್ಟಕ್ಕೆ ಬರುವ ಜನರನ್ನ ಹೆದರಿಸಿ ಅಲ್ಲಿಗೆ ಯಾರೂ ಬರದಂತೆ ಮಾಡತೊಡಗಿದ್ವಂತೆ. ಇವರು ಪುನೀತ್, ಈ ಬೆಟ್ಟಕ್ಕೆ ಹತ್ತಿರವಿರುವ ತೋಟದ ರೈತರು. ಇವರು ಮೊನ್ನೆ ಮೊನ್ನೆಯಷ್ಟೇ ಈ ಬೆಟ್ಟಕ್ಕೆ ಹೋಗಿ ತುಂಬಾ ತೊಂದರೆಯನ್ನ ಅನುಭವಿಸಿ ವಾಪಸ್ಸು ಬಂದಿದ್ದಾರೆ. ಮೊದಲಿನಿಂದಲೂ ಟ್ರೆಕ್ಕಿಂಗ್, ಬೆಟ್ಟ ಗುಡ್ಡಗಳನ್ನು ಸುತ್ತುವ ಹವ್ಯಾಸ ಇವರದ್ದು. ಅದರಂತೆ ಈ ಬೆಟ್ಟವನ್ನ ಒಂದು ಸಾರಿ ಹತ್ತಿ ಇಳಿಯಬೇಕೆಂಬ ಆಸೆ ಇವರನ್ನ ಮೊದಲಿನಿಂದಲೂ ಕಾಡ್ತಾ ಇತ್ತಂತೆ. ಈ ಬೆಟ್ಟದ ಬಗ್ಗೆ ಅಲ್ಪ ಸ್ವಲ್ಪ ಕೇಳಿದ್ದ ಇವರಿಗೆ ಈ ಬೆಟ್ಟದ ಬಗ್ಗೆ ಅಷ್ಟೊಂದು ಗೊತ್ತಿರಲಿಲ್ಲ. ಆದರೂ ಹಾಗೆ ಗೆಳೆಯರೆಲ್ಲರೂ ಸೇರಿ ಒಂದು ದಿನ ಸಂಜೆಯ ಹೊತ್ತಲ್ಲಿ ಈ ಬೆಟ್ಟವನ್ನ ಹತ್ತಿದ್ದರಂತೆ. ಬೆಟ್ಟ ಏರುತ್ತಲೇ ಇದ್ದಕ್ಕಿದ್ದಂತೆ ಅಲ್ಲಿ ಕೆಲವೊಂದು ವಿಚಿತ್ರಗಳು ಎದುರಾಗಿದ್ದವಂತೆ. ಅದು ಇದ್ದಕ್ಕಿದ್ದಂತೆ ಕೇಳಿಬಂದ ವಿಚಿತ್ರ ಧ್ವನಿ ಜೊತೆಗೆ ಬೆಟ್ಟದ ಮೇಲಿಂದ ಕಲ್ಲುಗಳು ಉರುಳಿ ಬಂದಂತಾಗಿದ್ದು ಒಂದು ಗಂಟೆ ಕಾಲ ಆ ಬೆಟ್ಟದಲ್ಲಿ ನಿಲ್ಲಲಾಗದೆ ಅಲ್ಲಿಂದ ಓಡಿ ಬಂದು ಊರು ಸೇರಿದ್ದರಂತೆ.
ಲಾಸ್ಟ್ ಟೈಮ್ ಫ್ರೆಂಡ್ಸ್ ಎಲ್ಲ ಬಂದಾಗ ಒಂದು ಸರಿ ಟ್ರೆಕ್ಕಿಂಗ್ ಹೋಗಿದ್ವಿ. ಟ್ರೆಕ್ಕಿಂಗ್ ಹೋದಾಗ ನಾವು ಸುಮಾರು ಬೆಟ್ಟಗಳಿಗೆ ಹೋದಾಗೆಲ್ಲ ಆ ಥರ ಭಯ ಪಟ್ಟಿದ್ದಿಲ್ಲ. ಈ ಬೆಟ್ಟಕ್ಕೆ ಹೋದಾಗ ತುಂಬ ಭಯ ಪಟ್ಟಿದ್ದೀವಿ. ಏಕೆಂದರೆ ಅದು ಬೇರೆ ಬೆಟ್ಟಕ್ಕೆಲ್ಲ ಹೋದಾಗ ನಾವು ತುಂಬ 2 ದಿನ 3 ದಿನ ಉಳ್ಕೊಂಡು ಟ್ರೆಕ್ಕಿಂಗ್ ಅಲ್ಲೇ ಉಳಿದಿದ್ದೀವಿ. ಇಲ್ಲಿ ನಮಗೆ ಹೋದಾಗ ಒಂದು 1 ಅವರ್ ಇರೋಕ್ಕಾಗಿಲ್ಲ ಬೆಟ್ಟದ ಮೇಲೆ, ಆ ಥರ ವಿಚಿತ್ರವಾಗಿದೆ ಆ ಬೆಟ್ಟ.
ಒಟ್ಟಿನಲ್ಲಿ ಈ ಬೆಟ್ಟದಲ್ಲಿ ಏನೋ ವಿಚಿತ್ರ ಶಕ್ತಿ ಇದೆ, ಅದು ತುಂಬ ಅಪಾಯಕಾರಿ ರೀತಿಯಲ್ಲಿ ಜನಕ್ಕೆ ತೊಂದರೆ ಕೊಡುತ್ತೆ ಅಂತಾರೆ ಇವರು.
ಬೇರೆ ಎಲ್ಲೆಲ್ಲೋ ಟ್ರೆಕ್ಕಿಂಗ್ ಹೋದಾಗ ಎಂತೆಂಥ ಸ್ಪಾಟೆಲ್ಲ ನೋಡಿದ್ದೀವಿ, ಇದು ಮಾಡಿದ್ದೀವಿ. ಈ ಥರ ಬೆಟ್ಟದ್ದು ಈ ಥರ ಎಕ್ಸ್ಪೀರಿಯೆನ್ಸ್ ಆಗಿರಲಿಲ್ಲ, ತುಂಬ ಭಯಾನಕ ಅದು.
ಈ ಬೆಟ್ಟದಲ್ಲಿ ಭಯಾನಕ ಅನುಭವಗಳು ಇನ್ನೂ ಹಲವರಿಗಾಗಿದೆ. ಅವರೆಲ್ಲ ಇಂದಿಗೂ ಕೂಡ ಈ ಬೆಟ್ಟದ ಹೆಸರನ್ನ ಕೇಳಿದರೂ ಹೆದರಿ ಬೀಳುತ್ತಾರೆ.
ತುಂಬಾನೇ ಭಯಾನಕತೆಗೆ ಹೆಸರಾದ ಈ ಬೆಟ್ಟದಲ್ಲಿ ಇನ್ನೂ ಸುಮಾರು ಜನಕ್ಕೆ ಭಯಂಕರ ಅನುಭವಗಳಾಗಿದ್ದಾವೆ. ಹಾಗಾದರೆ ಆ ಅನುಭವಗಳೇನು? ಇಂಥ ಭಯಾನಕ ಬೆಟ್ಟಕ್ಕೆ ನಮ್ಮ ತಂಡವೂ ಹೋಗುತ್ತೆ. ಮುಂದೇನಾಗುತ್ತೆ ನೋಡೋಣ ಒಂದು ಸಣ್ಣ ಬ್ರೇಕ್ನ ನಂತರ. ಆ ಬೆಟ್ಟದಲ್ಲಿ ನಡೆಯುತ್ತಿರುವ ಭಯಾನಕ ಸಂಗತಿಗಳು ಒಂದೆರಡಲ್ಲ. ಇಂಥ ಭಯಾನಕ ಬೆಟ್ಟವನ್ನ ಹತ್ತಲೇಬೇಕು, ಅಲ್ಲಿ ಏನಿದೆ ನೋಡಲೇಬೇಕು ಅಂತ ತೀರ್ಮಾನಿಸಿತ್ತು ನಮ್ಮ ತಂಡ. ಮುಂದೆ ನಡೆದದ್ದೆಲ್ಲ ತುಂಬಾ ಕುತೂಹಲವಾಗಿದೆ. ಹಾಗಾದರೆ ಏನದು, ಬನ್ನಿ ನೋಡೋಣ.
ಈ ಬೆಟ್ಟದ ಭಯಾನಕ ಅನುಭವಗಳ ಬಗ್ಗೆ ಸ್ಥಳೀಯರಿಂದ ನಮಗೆ ಸುದ್ದಿ ಕೇಳಿಬಂದಿತ್ತು. ಕೂಡಲೇ ನಮಗೆ ಆ ಬೆಟ್ಟದ ಬಗ್ಗೆ ವಿಪರೀತ ಕುತೂಹಲ ಮೂಡಿತ್ತು. ಆದಷ್ಟು ಬೇಗ ಈ ಬೆಟ್ಟಕ್ಕೆ ಹೋಗಿ ಅದರ ರಹಸ್ಯವನ್ನ ಬಯಲು ಮಾಡಬೇಕೆಂದು ನಿರ್ಧರಿಸಿದ್ದೆವು. ಕೂಡಲೇ ಬೆಟ್ಟದ ಜಾಡು ಹಿಡಿದು ಹೊರಟಿದ್ದೆವು. ಕಾಡು ಮೇಡುಗಳನ್ನ ಸುತ್ತುತ್ತಾ ಸಂಜೆಯ ಹೊತ್ತಿಗೆ ಆ ಬೆಟ್ಟದ ಕೆಳಗಿರುವ ಊರನ್ನ ತಲುಪಿ ನಮ್ಮನ್ನ ಅಲ್ಲಿಗೆ ಬರ ಹೇಳಿದ್ದ ವ್ಯಕ್ತಿಯ ಮನೆಗೆ ಹೋಗಿದ್ದೆವು. ಅಲ್ಲಿ ನಮ್ಮನ್ನ ಬರ ಹೇಳಿದ್ದ ಯುವಕರು ಸಿಕ್ಕಿದ್ದರು.
ಲೇಟ್ ಆಗ್ತಾ ಇದೆ, ಹೋಗೋದಲ್ಲ ಹೋಗೋದಲ್ಲ, ಇಷ್ಟೊತ್ತಲ್ಲ ತುಂಬಾ ರಿಸ್ಕ್ ಇದೆ. ಅಂತರೂ ನೀವು ಒತ್ತಾಯದ ಮೇರೆಗೆ ನಾವು ನೋಡೋಣ ಬನ್ನಿ ಏನಾಗುತ್ತೆ ಅಂತ. ಸುಮಾರು ತಿರುಗಿದೀವಿ ಈ ಥರದ್ದು.
ಕೂಡಲೇ ಅವರು ನಮ್ಮನ್ನ ನೇರವಾಗಿ ಆ ಬೆಟ್ಟದತ್ತ ಕರೆದೊಯ್ಯತೊಡಗಿದ್ದರು. ಅದು ಕಾಡಿನ ರಸ್ತೆ. ಆ ರಸ್ತೆಯನ್ನ ತುಳಿದು ಬೆಟ್ಟದತ್ತ ಹೊರಟಿತ್ತು ನಮ್ಮ ಗಾಡಿ. ಅಲ್ಲಿಂದ 5-6 ಕಿಲೋಮೀಟರ್ನಷ್ಟು ಕ್ರಮಿಸಿದಾಗ ನಮಗೆ ಆ ಬೆಟ್ಟ ಸಮೀಪಿಸಿತ್ತು. ನಾವು ಹೊರಟಿದ್ದ ದಾರಿಯಲ್ಲಿ ಯಾರೋ ಮರದ ರೆಂಬೆಗಳನ್ನ ಕಡಿದು ಬಿಸಾಕಿದ್ದರು. ಅದನ್ನ ಎತ್ತಿ ಪಕ್ಕಕ್ಕೆ ಹಾಕಿ ಮತ್ತೆ ಮುಂದೆ ಸಾಗಿದ್ದೆವು. ಸ್ವಲ್ಪ ಮುಂದೆ ಬರುವಷ್ಟರಲ್ಲಿ ಆ ದಾರಿ ಕೊನೆಯದಾಗಿತ್ತು.
ಎಲ್ಲರೂ ಗಾಡಿಯಿಂದ ಕೆಳಗಿಳಿದು ಗಾಡಿಯನ್ನ ಅಲ್ಲಿ ರಸ್ತೆಯ ಪಕ್ಕಕ್ಕೆ ಹಾಕಿದ್ದೆವು. ಅಷ್ಟರಲ್ಲಿ ಆ ಬೆಟ್ಟದ ಕೆಳಗೆ ಕೆಲವೊಂದು ಚಿಕ್ಕ ಚಿಕ್ಕ ಗುಡಿಸಲುಗಳು, ಇನ್ನೂ ಮೇಲ್ಛಾವಣಿ ಕಾಣದ ಒಂದೆರಡು ಮನೆಗಳು ಕಂಡಿದ್ದವು. ಅವು ಜೇನುಕುರುಬರ ಮನೆಗಳು. ಅವರು ಈ ಬೆಟ್ಟದ ಕೆಳಗಡೆಯೇ ವಾಸಿಸುತ್ತಾರೆ ಎಂದು ಸ್ಥಳೀಯರು ನಮಗೆ ವಿವರಿಸಿದ್ದರು. ಅಷ್ಟರಲ್ಲಿ ಅಲ್ಲೊಬ್ಬ ಜೇನುಕುರುಬ ಬಂದಿದ್ದ. ನಾವು ಅವನಿಗೆ ಈ ಬೆಟ್ಟವನ್ನ ಹತ್ತಬೇಕು, ನೀವು ಬೆಟ್ಟದ ದಾರಿಯನ್ನ ತೋರಿಸಲು ಬರುತ್ತೀರಾ ಎಂದು ಕೇಳಿದ್ದೆವು. ಆದರೆ ಆತ ಆ ಬೆಟ್ಟದ ಅಪಾಯಗಳ ಬಗ್ಗೆ ಹೇಳಿ ನಾವು ಬೆಟ್ಟ ಹತ್ತುವುದನ್ನ ವಿರೋಧಿಸಿದ್ದ.
ಹೋಗ್ಬೇಡಿ ಸುಮ್ಮನೆ, ಆನೆ ಗೀನೆ ಬಂದರು ನೀವು ಓಡೋಕ್ಕಾಗೋದಿಲ್ಲ, ಮಾಡೋಕ್ಕಾಗಿಲ್ಲ, ಸುಮ್ಮನೆ ಯಾಕೆ ಇದು ಮಾಡ್ಕೊತೀರಿ? ಹಗಲಲ್ಲಿ ಬೇಕಾದ್ರೆ ಹೋಗಿ ಹೋಗಿ ನೋಡ್ಕೊಂಡು ಫೋಟೋ ಗಿಟೋ ತಗೊಂಡು ಬನ್ನಿ.
ನಾವು ಹತ್ತೋದಿಲ್ಲ ಅಂದ್ರೆ ಅಲ್ಲಿದ್ದು
ಮತ್ತು ಸುಮ್ಮನೆ ಇಷ್ಟೊತ್ತಲ್ಲಿ ಹೋಗೋದು ತೊಂದರೆ ಅದು. ಹ್ಞೂ, ಓಡಿ ತಪ್ಪಿಸೋದಕ್ಕೆ ಕೇಳ್ಕೊಂಡಿಲ್ಲ.
ಸಿಕ್ಕಾಕೊಂಡಿಲ್ಲ ಯಾವಾಗೂ? ಸಿಕ್ಕಾಕೊಂಡಿದ್ರ
ಸಿಕ್ಕಾಕೊಂಡ್ರೆ ಬಿಡ್ತಾವ,
ಏನ್ ಮಾಡ್ತವ?
ಕೊಂದಾಕ್ತದೆ, ಇನ್ನೆಂತ ಮಾಡ್ತದೆ. ಮತ್ತು ಸುಮ್ಮನೆ.
ಆದರೆ ನಾವು ಬೆಟ್ಟವನ್ನ ಹತ್ತಲೇಬೇಕು, ಅದು ಏನಾಗುತ್ತೋ ನೋಡಲೇಬೇಕು ಎಂದಿದ್ದೆವು. ಏನಾದರೂ ಮಾಡಿಕೊಳ್ಳಿ, ನಾನು ಮಾತ್ರ ಬರೋದಿಲ್ಲ ಅಂತ ಆತ ಸುಮ್ಮನಾಗಿದ್ದ. ನಾವು ಬೆಟ್ಟವನ್ನ ಹತ್ತತೊಡಗಿದ್ದೆವು. ಆಗ ಒಂದೇ ಸಮನೆ ನಾಯಿಗಳು ಬೊಗಳತೊಡಗಿದ್ವು. ಎಲ್ಲರ ಮನಸ್ಸಲ್ಲೂ ಕೊಂಚ ಭಯ ಮೂಡತೊಡಗಿತ್ತು. ಅದನ್ನ ಮರೆಮಾಚಿ ನಾವು ಬೆಟ್ಟವನ್ನ ಹತ್ತತೊಡಗಿದ್ದೆವು. ಅಲ್ಲಿಂದ ಸ್ವಲ್ಪ ಮುಂದೆ ಬರುವಷ್ಟರಲ್ಲಿ ನಮಗೆ ಜೇನುಕುರುಬರ ಇಬ್ಬರು ಯುವಕರು ಸಿಕ್ಕಿದ್ದರು. ಅವರನ್ನ ಮಾತನಾಡಿಸಿ ನಾವು ಆಗ ಬೆಟ್ಟದ ಮೇಲೆ ಹೋಗುತ್ತಿರುವುದಾಗಿ ಹೇಳಿದ್ದೆವು. ಕೂಡಲೇ ಆ ಯುವಕರು ಕೂಡ ಆ ಬೆಟ್ಟದಲ್ಲಿ ನಡೆಯುವ ಭಯಾನಕತೆಯ ಬಗ್ಗೆ ಹೇಳಿ ನಾವು ಆ ಸಮಯದಲ್ಲಿ ಬೆಟ್ಟವನ್ನು ಹತ್ತುವುದನ್ನು ವಿರೋಧಿಸಿದ್ದರು. ಆದರೂ ನಾವು ಬೆಟ್ಟವನ್ನು ಹತ್ತಲೇಬೇಕು ಎಂದಾಗ ಆ ಯುವಕರು ನಮಗೆ ಆ ಬೆಟ್ಟ ತುಂಬ ಅಪಾಯಕಾರಿ, ದಯವಿಟ್ಟು ವಾಪಸ್ಸು ಹೋಗಿ ಎಂದು ತಡೆಯತೊಡಗಿದರು.
ಬನ್ನಿ ತಗೊಳ್ಳಿ, ಸುಮ್ಮನೆ ತಮಾಷೆ ಆಡ್ಬೇಡಿ, ತಮಾಷೆ ಆಡ್ಬೇಡಿ, ಬನ್ನಿ.
ಅಲ್ಲ, ಇನ್ನೊಂದು ಇಲ್ಲಿವರೆಗೂ ಹೋಗಿ ಬರ್ತೀವಿ, ತುಂಬಾ ಎತ್ತರ ಹೋಗಲ್ಲ, ವಾಪಸ್ ಬರ್ತೀವಿ.
ಬೇಡ ಸಕರೆ, ಬೇಡ.
ಅಂತ ಭಯ ಏನಿದೆ ಅಂತ ಅಲ್ಲಿ?
ಅವರ ಮಾತನ್ನ ಗಮನಿಸಿದರೆ ಅವರು ನಿಜಕ್ಕೂ ಆ ಬೆಟ್ಟದ ಭಯಾನಕತೆಗೆ ಒಳಗಾಗಿರುವುದು ನಿಜ ಅನ್ನಿಸಿತ್ತು. ಆಗ ನಾವು ಆಯಿತು, ನಾವು ಪೂರ್ತಿ ಬೆಟ್ಟವನ್ನ ಹತ್ತೋದಿಲ್ಲ, ಸ್ವಲ್ಪ ಮೇಲೆ ಹೋಗಿ ವಾಪಸ್ಸು ಬರುತ್ತೇವೆ ಎಂದು ಹೇಳಿ ಬೆಟ್ಟವನ್ನ ಹತ್ತತೊಡಗಿದ್ದೆವು. ಅವರು ಅನಿವಾರ್ಯವಾಗಿ ಸುಮ್ಮನಾಗಿದ್ರು.
ಅಲ್ಲಿಂದ ಸ್ವಲ್ಪ ಮುಂದೆ ಬರುವಷ್ಟರಲ್ಲಿ ಅಲ್ಲೊಂದು ಜೇನು ಕುರುಬರ ಗುಡಿಸಲು ಸಿಕ್ಕಿತ್ತು. ಅದನ್ನ ದಾಟಿ ನಾವು ಹೇಗೆ ಆ ಬೆಟ್ಟದ ದಟ್ಟ ಮರಗಳ ನಡುವಿನ ಇಕ್ಕಟ್ಟಿನ ದಾರಿಯಲ್ಲಿ ಬೆಟ್ಟವನ್ನ ಹತ್ತತೊಡಗಿದ್ದೆವು. ಎಲ್ಲರಲ್ಲೂ ಆ ಬೆಟ್ಟದ ಬಗ್ಗೆ ಕುತೂಹಲ ಹೆಚ್ಚಾಗತೊಡಗಿತ್ತು. ಅದೇ ಕುತೂಹಲದಲ್ಲಿ ಮುಂದೆ ಹೆಜ್ಜೆ ಹಾಕತೊಡಗಿದ್ದೆವು. ಬೆಟ್ಟ ಹತ್ತುತ್ತಲೇ ನಮ್ಮ ಜೊತೆಗೆ ಬರ್ತಾ ಇದ್ದ ಸ್ಥಳೀಯ ತಾನು ಹಿಂದೊಂದು ಸಲ ಈ ಬೆಟ್ಟವನ್ನ ಹತ್ತುವಾಗ ಅನುಭವಿಸಿದ ಭಯಾನಕ ಅನುಭವವನ್ನ ಹೇಳಿದ್ದ. ನನ್ನ ಹೆಸರು ಜೀವನ್, ಈ ಬೆಟ್ಟಕ್ಕೆ ಹತ್ತಿರವಿರುವ ಊರಿನ ರೈತ. ಮೊದಲಿಂದಲೂ ಈ ಬೆಟ್ಟದ ಬಗ್ಗೆ ಸುಮಾರು ಭಯಾನಕ ಕಥೆಗಳನ್ನ ಕೇಳಿದ್ದೆ. ನನಗೆ ಆ ಬೆಟ್ಟದ ಬಗ್ಗೆ ತುಂಬಾನೇ ಕುತೂಹಲವಿತ್ತು. ಅದೇನಾದರೂ ಆಗಲಿ ಆ ಬೆಟ್ಟವನ್ನ ಒಂದು ಸಾರಿ ಹತ್ತಿ ಅಲ್ಲಿ ಏನಿದೆ ನೋಡಲೇಬೇಕೆಂದು ನಿರ್ಧರಿಸಿದ್ದೆ. ಅದರಂತೆ ಒಂದು ದಿನ ತನ್ನ ಗೆಳೆಯರ ಜೊತೆ ಸೇರಿ ಈ ಬೆಟ್ಟವನ್ನ ಹತ್ತಿದ್ದೆ. ಆಗ ಬೆಟ್ಟದ ತುದಿಯಲ್ಲಿ ಯಾರೋ ಹಿಂದಿನಿಂದ ಬಂದು ಇವರನ್ನ ತಳ್ಳಿದಂತಾಗಿತ್ತು. ವಿಚಿತ್ರ ಧ್ವನಿ ಕೇಳಿತ್ತು. ಆ ದಿನ ತಾವು ತುಂಬಾ ಪ್ರಯಾಸಪಟ್ಟು ವಾಪಸ್ಸು ಬಂದಿದ್ದಾಗಿ ತನಗಾದ ಭಯಾನಕ ಅನುಭವವನ್ನ ಹೇಳಿದ್ದ.
ಹತ್ತುವಾಗ ನಮಗೆ ಅಷ್ಟೇನು ಭಯ ಏನು ಕಾಣಿಸ್ಲಿಲ್ಲ, ನೀಟಾಗಿ ನಾವು ಹತ್ತಿದ್ವಿ. ಆದರೆ ಆ ಬೆಟ್ಟದ ತುದಿಯಲ್ಲಿ ಒಂಥರ ವಿಚಿತ್ರವಾದಂಥ ಶಬ್ದ ಬರ್ತಾಯಿತ್ತು. ಅದು ಏನು ಅಂತ ನಮಗೆ ಗೊತ್ತಾಗಲಿಲ್ಲ.
ಹಾಗೆ ಪಕ್ಕದಲ್ಲಿದ್ದ ಇನ್ನೊಬ್ಬ ಸ್ಥಳೀಯ ಅಣ್ಣಪ್ಪ ಕೂಡ ಆ ಬೆಟ್ಟವನ್ನ ಹಿಂದೊಂದು ಸಲ ಹತ್ತಲು ಹೋಗಿ ಬಾಧೆ ಅನುಭವಿಸಿರುವ ಕಥೆಯನ್ನ ಹೇಳಿದ್ದ. ರೆಡ್ ರೋಸ್ ಹೋಮ್ ಸ್ಟೇಯಲ್ಲಿ ಕೆಲಸ ಮಾಡುವ ಇವರು ಅಲ್ಲಿಗೆ ಸಿಟಿಯಿಂದ ಬಂದ ಕೆಲವು ಪ್ರವಾಸಿಗರು ಇವರ ಹೋಮ್ ಸ್ಟೇಯಲ್ಲಿ ತಂಗಿದ್ದರಂತೆ. ಅವರು ಈ ಬೆಟ್ಟವನ್ನ ಹತ್ತಲು ಹೋಗುವ ಬಗ್ಗೆ ಮಾತನಾಡುತ್ತಿದ್ದರಂತೆ. ಅವರ ಮಾತನ್ನ ಕೇಳಿ ತಾನು ಅವರ ಜೊತೆ ಬರಲು ಕೇಳಿದಾಗ ಅವರು ಒಪ್ಪಿದ್ದರಂತೆ.
ಹೌದು, ನಾನು ಇಲ್ಲಿ ಕೆಲಸ ಮಾಡ್ತಿರುವಾಗ ಇಲ್ಲಿ ಗೆಸ್ಟ್ಗಳು ಬಂದಿದ್ದರು. ಮತ್ತು ಅವರು ಹೀಗೆ ಆ ಒಂದು ಬೆಟ್ಟದ ಬಗ್ಗೆ ಮಾತಾಡ್ತಿದ್ದರು. ಯಾವ ಬೆಟ್ಟ ಯಾವ ನನಗೂ ಸ್ವಲ್ಪ ಇಂಟ್ರೆಸ್ಟ್ ಆಯಿತು ಅವ್ರು ಮಾತಾಡ್ತಿರುವಾಗ, ದೆವ್ವದ ಬಗ್ಗೆ ಮಾತಾಡ್ತಿರುವಾಗ. ನಾನು ಬರ್ಬೋದಾ ಅಂತ. ಬನ್ನಿ, ನಮಗೂ ಸ್ವಲ್ಪ ಇದಾಗ್ತದೆ, ಬನ್ನಿ, ಹೆಲ್ಪ್ ಆಗ್ತದೆ, ಹೋಗುವ ಅಂಥೇಳಿ ನಾನು ಆ ಮಾರ್ಗದಲ್ಲಿ ಒಮ್ಮೆ ಹೋಗಿದ್ದೆ ನಾನು.
ಬೆಟ್ಟವನ್ನ ಹತ್ತಿದಾಗ ಇವರಿಗೂ ಕೂಡ ಬೆಟ್ಟದ ಮೇಲೆ ವಿಚಿತ್ರ ಧ್ವನಿ ಕೇಳಿದ್ದು, ಯಾರೋ ಓಡಾಡಿದಂತಾಗಿದ್ದು, ಇವರು ತುಂಬಾ ತೊಂದರೆ ಅನುಭವಿಸಿ ಕೆಳಗೆ ಬಂದಿರುವ ಬಗ್ಗೆ ಭಯಾನಕ ಅನುಭವವನ್ನ ಹೇಳಿದ್ರು.
ಹಾಗೆ ನಾವು ಬೆಟ್ಟದ ಮೇಲೆ ಹೋದ. ಬೆಟ್ಟದ ಮೇಲೆ ಹೋದಾಗ ಕೆಲವು ಸೌಂಡ್ಗಳೆಲ್ಲ ಬರ್ತಿತ್ತು, ಇದು ಪಂಚ್ ಮಾಡೋದಾಗೆ, ಗುದ್ದದಾಗೆ, ಮತ್ತು ಏನೆಲ್ಲ ಸೌಂಡ್ ಬರ್ತಿತ್ತು. ದೆವ್ವ ಒಂಥರ ವಿಚಿತ್ರ ಶಬ್ದ ಬರ್ತಿತ್ತು.
ಅಷ್ಟರಲ್ಲಿ ಬೆಟ್ಟವನ್ನ ಅರ್ಧ ಕ್ರಮಿಸಿ ಮೇಲೆ ಬಂದಿದ್ದೆವು. ಆಗ ಕತ್ತಲಾಗಿ ಮುಂದಿನ ದಾರಿ ಗೋಚರಿಸದಂತಾಗಿತ್ತು.
ಆ ಕಗ್ಗತ್ತಲಲ್ಲಿ ನಮ್ಮ ತಂಡ ಆ ಬೆಟ್ಟವನ್ನ ಮೇಲೆ ಹತ್ತುತ್ತಾ, ತುದಿ ತಲುಪುತ್ತಾ, ಬೆಟ್ಟದ ರಹಸ್ಯವನ್ನ ಬಯಲು ಮಾಡುತ್ತಾ ನೋಡೋಣ ಮತ್ತೊಂದು ಸಣ್ಣ ಬ್ರೇಕ್ನ ನಂತರ. ನಮ್ಮ ತಂಡ ಅರ್ಧ ಬೆಟ್ಟವನ್ನು ಹತ್ತಿ ಮೇಲೆ ಬರುವಷ್ಟರಲ್ಲಿ ಕತ್ತಲಾಗಿ ಮುಂದಿನ ದಾರಿ ಗೋಚರಿಸದಾಗಿತ್ತು. ಎಲ್ಲರಲ್ಲೂ ಕಾಡು ಪ್ರಾಣಿಗಳ ಬಗ್ಗೆ, ದುಷ್ಟಶಕ್ತಿಗಳ ಬಗ್ಗೆ ಭಯ ಶುರುವಾಗಿತ್ತು. ಮುಂದೇನಾಗುತ್ತೆ ನೀವೇ ನೋಡಿ.
ಬೆಟ್ಟವನ್ನ ಹತ್ತುತ್ತಿರುವಾಗ ಕತ್ತಲು ಆವರಿಸಿತ್ತು. ಮುಂದೆ ಯಾವ ಕಡೆಗೆ ಹೋಗಬೇಕು ದಾರಿ ಕಾಣದಾಗಿತ್ತು. ಆದರೆ ಜೊತೆಗಿದ್ದ ಸ್ಥಳೀಯರು ಒಂದು ಅಂದಾಜಿನ ಮೇಲೆ ಬೆಟ್ಟದ ತುದಿಗೆ ಹೋಗುವ ದಾರಿಯನ್ನ ಹುಡುಕುತ್ತಾ ಮುಂದೆ ನಡೆದಿದ್ರು. ನಾವು ಅವರನ್ನ ಹಿಂಬಾಲಿಸಿದ್ದೆವು. ಅದು ತೀರಾ ಇಕ್ಕಟ್ಟಾದ ದಾರಿ. ಆ ದಾರಿಯಲ್ಲಿ ನಡೆಯುತ್ತಾ ಬೆಟ್ಟವನ್ನ ಹತ್ತತೊಡಗಿದ್ದೆವು. ಅಷ್ಟರಲ್ಲಿ ಆ ಬೆಟ್ಟದಲ್ಲಿಯ ಒಂದು ದೊಡ್ಡ ಬಂಡೆ ನಮ್ಮ ದಾರಿಗೆ ಅಡ್ಡಲಾಗಿತ್ತು. ಆ ಬಂಡೆಯನ್ನ ಹತ್ತುವಾಗ ಸ್ವಲ್ಪ ಜಾರು ಬಂಡೆಯಂತಿತ್ತು. ನಾವು ನಿಧಾನಕ್ಕೆ ತೆವಳಿಕೊಂಡು ಆ ಬಂಡೆಯನ್ನ ಹತ್ತಿದ್ದೆವು. ಮೇಲೆ ಬಂದು ನೋಡಿದಾಗ ಅಲ್ಲಿ ವಿಶಾಲ ಪ್ರದೇಶ ಸಿಕ್ಕಿತ್ತು. ಸುತ್ತಲೂ ನೋಡಿದಾಗ ಸುತ್ತಲಿನ ಬೆಟ್ಟ ಭೂತಾಕಾರವಾಗಿ ಕಾಣ್ತಾ ಇತ್ತು. ಅಷ್ಟರಲ್ಲಿ ಸ್ವಲ್ಪ ಮಳೆ ಶುರುವಾಗಿತ್ತು. ಆ ಮಳೆಯನ್ನ ಲೆಕ್ಕಿಸದೆ ನಾವು ಹಾಗೆ ಬೆಟ್ಟವನ್ನ ಹತ್ತತೊಡಗಿದ್ದೆವು. ಹಾಗೆ ಬೆಟ್ಟದ ತುದಿಗೆ ಹತ್ತಿರವಾಗಿದ್ದೆವು. ಅಷ್ಟರಲ್ಲಿ ನಮಗೆ ಒಂದು ವಿಚಿತ್ರ ಎದುರಾಗಿತ್ತು. ಅದು ದಾರಿಯ ಪಕ್ಕದ ಮರದ ಕೊಂಬೆಗಳು ಜೋರಾಗಿ ಅಲುಗಾಡುತ್ತಾ ಅಲ್ಲಿಂದ ವಿಚಿತ್ರ ಧ್ವನಿ ಕೇಳತೊಡಗಿದ್ದು. ನಾವು ಅಚ್ಚರಿಗೊಂಡಿದ್ದೆವು. ಆ ಧ್ವನಿ ಇದ್ದಕ್ಕಿದ್ದಂತೆ ಕೇಳಿ ಬಂದಿದ್ದಕ್ಕೆ ಬೆಚ್ಚಿ ಬಿದ್ದಿದ್ದೆವು. ಹಾಗೆ ಆ ಧ್ವನಿ ಜಾಸ್ತಿಯಾಗಿತ್ತು. ಆ ಮರ ಭಯಂಕರವಾಗಿ ಅಲುಗಾಡತೊಡಗಿತ್ತು. ಆ ಧ್ವನಿ ಯಾವುದೋ ಕಾಡು ಪ್ರಾಣಿಯಂತೆ ಕಂಡುಬಂದಿತ್ತು. ಕೂಡಲೇ ನಾವು ಅಲ್ಲಿಂದ ಓಡಿ ಸ್ವಲ್ಪ ಮುಂದೆ ಬಂದಿದ್ದೆವು. ಅದು ಬೆಟ್ಟದ ಇನ್ನೊಂದು ಭಾಗದಿಂದ ಕೇಳಿಬಂದ ವಿಚಿತ್ರ ಧ್ವನಿ. ಹಾಗೆ ಅತ್ತ ಟಾರ್ಚ್ ಹಾಕಿ ಕ್ಯಾಮರಾ ಝೂಮ್ ಮಾಡಿ ನೋಡಿದ್ದೆವು. ಅಲ್ಲಿ ಒಂದು ಮರ ಮಾತ್ರ ಅಲುಗಾಡ್ತಾ ಇತ್ತು. ಆ ವಿಚಿತ್ರ ಧ್ವನಿ ನಿಂತು ಹೋಗಿತ್ತು.
ನಾವು ಆ ಧ್ವನಿ ಬಂದತ್ತ ಹೋಗಿ ನೋಡಿದಾಗ ಅಲ್ಲಿಯೂ ಏನೂ ಇರಲಿಲ್ಲ. ಆದರೆ ನಾವು ಆ ಮರಕ್ಕೆ ಹತ್ತಿರವಾಗುತ್ತಿದ್ದಂತೆ ಅಲ್ಲಿಂದ ಯಾರೋ ಪಾಸಾದಂತಾಗಿತ್ತು. ನಮಗೆ ಅನುಮಾನ ಶುರುವಾಗಿತ್ತು. ಅಲ್ಲಿ ನಿಜಕ್ಕೂ ಯಾವುದಾದರೂ ದುಷ್ಟ ಶಕ್ತಿಯ ಕಾಟವೆಂದರೆ ಜನ ನಗದೇ ಇರದು. ಅಲ್ಲಿ ನಿಜಕ್ಕೂ ಯಾವುದಾದರೂ ದುಷ್ಟ ಶಕ್ತಿಯ ಕಾಟ ಇದೆ ಎಂದರೆ ಜನ ನಗದೇ ಇರದು. ಹಾಗಾದರೆ ಇಲ್ಲಿ ನಡೀತಾ ಇರುವ ಆ ವಿಚಿತ್ರಗಳಿಗೆ ಕಾರಣವೇನು? ಯಾರಾದರೂ ಪುಂಡ ಪೋಖರಿಗಳು ನಮ್ಮನ್ನ ಹೆದರಿಸಲು ಸಂಚು ರೂಪಿಸಿ ಹೀಗೆ ಮಾಡ್ತಾ ಇರ್ಬೋದೇ ಎಂಬ ಅನುಮಾನ ಕಾಡತೊಡಗಿತ್ತು. ಅದೇ ಅನುಮಾನದಲ್ಲಿ ಸುತ್ತಲೂ ವೀಕ್ಷಿಸಿದ್ದೆವು. ಇಡೀ ಬೆಟ್ಟದ ತುದಿಯಲ್ಲಿ ಅಲೆದಾಡುತ್ತಾ ಸ್ವಲ್ಪ ಹೊತ್ತು ಕಳೆದಿದ್ದೆವು. ದೂರದಲ್ಲಿ ಕೆಲವು ಕಾಡು ಪ್ರಾಣಿಗಳ ಧ್ವನಿ ಕೇಳಿಬರುತ್ತಲೇ ಇತ್ತು. ಆದರೆ ಎಲ್ಲರೂ ನಡೆದು ನಡೆದು ಸುಸ್ತಾಗಿದ್ದೆವು. ಹಾಗೆ ಬೆಟ್ಟದ ತುದಿಯ ಒಂದು ಬಂಡೆ ಹಾಸಿನ ಮೇಲೆ ಕುಳಿತುಕೊಂಡಿದ್ದೆವು.
ನೋಡ್ಕೊಂಡು ಹೋಗ್ಬಿಡೋದು ಬಿಡಿ. ನಾನು ಒಬ್ಬನೇ
ಹಾಗೆ ಅಲ್ಲಿ ನಿದ್ರೆಗೆ ಜಾರಿದ್ದೆವು. ಕಣ್ಣು ಬಿಟ್ಟಾಗ ಬೆಳಗು ಹರಿದಿತ್ತು.
ಹೆಂಗೆ ಇಷ್ಟೊತ್ತವರೆಗೂ ಬಿಸಿಲು ನೋಡಿ ಹೆಂಗೆ ಹೊಡಿತಿದೆ.
ಎಲ್ಲರೂ ಎದ್ದು ಆ ಬೆಟ್ಟವನ್ನೆಲ್ಲ ಇನ್ನೊಂದು ಸಾರಿ ಸುತ್ತಲೂ ವೀಕ್ಷಿಸಿದ್ದೆವು. ರಾತ್ರಿಯ ಹೊತ್ತು ಧ್ವನಿ ಬಂದ ಕಡೆಗೆ ಹೋಗಿ ನೋಡಿದ್ದೆವು. ಆ ಸ್ಥಳ ಮಾಮೂಲು ಎನಿಸಿತ್ತು. ಆದರೆ ಆ ಮರದ ಚಿಕ್ಕ ಚಿಕ್ಕ ರೆಂಬೆಗಳನ್ನು ಕತ್ತರಿಸಿ ಬಂಡೆಯ ಮೇಲೆ ಬಿಸಾಕಲಾಗಿತ್ತು. ಅದನ್ನು ಗಮನಿಸಿ ಕೆಳಗಿಳಿದೆವು. ಆಗ ಬೆಟ್ಟದ ಕೆಳಗೆ ಹಿಂದಿನ ದಿನ ಬೆಟ್ಟವನ್ನು ಹತ್ತುವಾಗ ಸಿಕ್ಕಿದ್ದ ಜೇನು ಕುರುಬರ ಯುವಕರು ಕಂಡಿದ್ರು. ಅವರು ನಮ್ಮನ್ನ ಅಚ್ಚರಿಯಿಂದ ನೋಡಿದ್ದರು. ರಾತ್ರಿಯಲ್ಲಿ ಬೆಟ್ಟ ಹತ್ತಿ ಬದುಕಿ ಬಂದಿರಾ ಎಂಬ ಪ್ರಶ್ನೆಯನ್ನ ಸೂಚಿಸ್ತಾ ಇತ್ತು ಅವರ ಮುಖ. ಹಾಗೆ ಅವರಿಗೆ ಆ ಬೆಟ್ಟದಲ್ಲಿ ಏನೂ ಇಲ್ಲ ಎಂದು ಮನವರಿಕೆ ಮಾಡಿ ಮುಂದೆ ಬಂದಿದ್ದೆವು.
ಎಕ್ಸ್ಪ್ರೆಷನ್ ಕೊಡಿ, ಏನೂ ಇಲ್ಲ ಅನ್ನೋದಕ್ಕೆ.
ಅಷ್ಟರಲ್ಲಿ ನಾವು ಹಿಂದಿನ ದಿನ ತಂಗಿದ್ದ ರೋಜ್ ಹೋಮ್ ಸ್ಟೇ ಸಿಕ್ಕಿತ್ತು. ಅಲ್ಲಿ ಕೆಲಸ ಮಾಡ್ತಾ ಇದ್ದ ಒಬ್ಬ ವ್ಯಕ್ತಿಯೂ ಕೂಡ ನಮಗೆ ಬೆಟ್ಟ ಹತ್ತಿ ಬದುಕಿ ಬಂದಿರಾ ಎಂದಿದ್ದ. ಅವನ ಧ್ವನಿಯಲ್ಲಿ ಅಚ್ಚರಿಯಿತ್ತು. ನಾವು ಅವನಿಗೂ ಆ ಬೆಟ್ಟದಲ್ಲಿ ಏನೂ ಇಲ್ಲ ಎಂದು ಮನವರಿಕೆ ಮಾಡಿ ಅಲ್ಲಿಂದ ಮುಂದೆ ಬಂದಿದ್ದೆವು. ಪುರಾತನ ಕಾಲದಿಂದಲೂ ಸ್ಥಳೀಯರಲ್ಲಿ ದುಷ್ಟ ಶಕ್ತಿಗಳ ಭಯ ಹುಟ್ಟಿಸಿ ಬೆಟ್ಟ ಹತ್ತಿದವರನ್ನೆಲ್ಲ ವಿಚಿತ್ರಗಳಿಗೆ ನೂಕುತ್ತಿರುವ ಈ ಬೆಟ್ಟವಿರುವುದು ಕೊಡಗು ಜಿಲ್ಲೆ ಸೋಮವಾರಪೇಟೆ ತಾಲೂಕಿನ ಕಣಗಾಲ್ನಲ್ಲಿ.
ಈ ಬೆಟ್ಟದಲ್ಲಿ ನಡೆದ ಸಂಗತಿಗಳ ಬಗ್ಗೆ ಕೂಲಂಕುಷವಾಗಿ ಯೋಚಿಸಿ ನೋಡಿದಾಗ ಆ ಬೆಟ್ಟದಲ್ಲಿ ಯಾವ ದುಷ್ಟ ಶಕ್ತಿಗಳೂ ಇರದೆ ಅದೆಲ್ಲ ರಾತ್ರಿಯ ಹೊತ್ತು ಕಳ್ಳಕಾಕರು, ಅನೈತಿಕ ಚಟುವಟಿಕೆಗಳನ್ನು ಮಾಡುವವರು ಜನರನ್ನ ಹೆದರಿಸಲು ಈ ಕೃತ್ಯವನ್ನ ಮಾಡುತ್ತಾರೆ ಎಂದೆನಿಸಿತು. ಕೊನೆಗೂ ಆ ದೆವ್ವಗಳ ಬೆಟ್ಟದ ರಹಸ್ಯ ಬಯಲಾಗಿತ್ತು. ಅದೇ ಖುಷಿಯಲ್ಲಿ ಅಲ್ಲಿಂದ ವಾಪಸಾಗಿದ್ದೆವು.
ಇಡೀ ಬೆಟ್ಟವನ್ನೆಲ್ಲ ಸುತ್ತಿದ್ರೂ ಅಲ್ಲಿ ಅಸಾಮಾನ್ಯ ಶಕ್ತಿ ಆ ಬೆಟ್ಟದಲ್ಲಿ ನಡೆಯುತ್ತಿರುವ ಭಯಾನಕ ಸಂಗತಿಗಳಿಗೆ ಕಾರಣವಲ್ಲ ಅಂತ ಅನಿಸ್ತು. ಅದೆಲ್ಲ ಕಿಡಿಗೇಡಿಗಳು ಮಾಡುತ್ತಿರುವ ಕೆಲಸ ಅಂತ ಪಕ್ಕಾ ಆಗಿತ್ತು. ಆದರೂ ಕೂಡ ಕೆಲವೊಂದು ಸಾರಿ ಕೆಲವು ಸಂಗತಿಗಳು ಇದ್ದಕ್ಕಿದ್ದಂತೆ ಉಂಟಾದಾಗ ಅವು ವಿಚಿತ್ರವೆನಿಸುತ್ತವೆ, ಭಯವನ್ನು ಉಂಟು ಮಾಡುತ್ತವೆ. ವಿಜ್ಞಾನ ಏನೇ ಅಂದರೂ, ತಂತ್ರಜ್ಞಾನ ಎಷ್ಟೇ ಮುಂದುವರೆದಿದ್ದರೂ ನಂಬಿಕೆಯಲ್ಲಿ ಇದು ಸಾಧ್ಯ ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ನಿಖರ ಸುದ್ದಿಗಾಗಿ ನೋಡ್ತಾ ಇರಿ ಪ್ರಜಾ ಟಿವಿ.
ಇಂತಹ ಘಟನೆ, ಸ್ಥಳ ಮತ್ತು ವ್ಯಕ್ತಿಗಳ ಬಗ್ಗೆ ಮಾಹಿತಿ ನಿಮ್ಮಲ್ಲಿದ್ದರೆ ಸಂಪರ್ಕಿಸಬೇಕಾದ ವಿಳಾಸ: ಪ್ರಜಾ ಟಿವಿ, ಇದು ಸಾಧ್ಯ ವಿಭಾಗ, ಶೇಜಾನ್ ಲ್ಯಾವೆಲೆ, 4ನೇ ಮಹಡಿ, ನಂಬರ್ 15, ವಾಲ್ಟನ್ ರೋಡ್, ಬೆಂಗಳೂರು 560001. Phone number 7022010519.